ಕುಡೀರಿ, ಗೊತ್ತಾಗುತ್ತೆ ಎಷ್ಟು ಟೇಸ್ಟಿಯಾಗಿರುತ್ತೆ. ಇವಾಗ ಗ್ಲಾಸ್ಗೆ ಹಾಕ್ತಾಯಿದ್ದೀನಿ. ನೋಡಿ, ತುಂಬ ರುಚಿಯಾದ ಟೀ ರೆಡಿ. ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಾನು ಪರ್ಫೆಕ್ಟಾಗಿ ಟೀ ಮಾಡೋದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಇವಾಗ ಗ್ಯಾಸ್ ಹಚ್ಚಿದ್ದೀನಿ. ಗ್ಯಾಸ್ ಹಚ್ಚಿ ಒಂದು ದೊಡ್ಡ ಗ್ಲಾಸಲ್ಲಿ ಒಂದು ಲೋಟ ಆಗಷ್ಟು ನೀರಿಟ್ಕೊಂಡಿದ್ದೀನಿ. ಇವಾಗ ಇದು ಪರ್ಫೆಕ್ಟಾಗಿ ಟೀ ಯಾವ ರೀತಿ, ಸ್ವಲ್ಪ ಟೀ ಕುಡಿದ್ರೂ ಮನಸ್ಸಿಗೆ ತೃಪ್ತಿ ಆಗಬೇಕು, ಆ ರೀತಿ ಟೀ ಮಾಡೋದು ತಿಳಿಸ್ಕೊಡ್ತೀನಿ ಬನ್ನಿ. ಇವಾಗ ನೀರಿಟ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ನೀರು ಕಾಯಬೇಕು, ಸ್ವಲ್ಪ ನೀರು ಕಾಯಬೇಕು. ಇವಾಗ ಇದಕ್ಕೆ ಟೀ ಸೊಪ್ಪು ಸಕ್ಕರೆ ಹಾಕ್ಕೊಳ್ಳೋಣ. ಹಾಯ್ ಗೈಸ್, ಈ ಥರ ಟೀ ಮಾಡ್ಕೊಂಡು ಕುಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಅಷ್ಟೇ ಚೆನ್ನಾಗಿರುತ್ತೆ. ಏನು ಗೊತ್ತಾ, ಬಿಸಿ ನೀರಲ್ಲಿ ಡಿಕಾಕ್ಷನ್ ಮಾಡ್ಕೋಬೇಕು ಫಸ್ಟು. ಡಿಕಾಕ್ಷನ್ ಮಾಡಿಕೊಂಡು ಆಮೇಲೆ ಹಾಲು ಹಾಕಬೇಕು. ಇವಾಗ ನೋಡಿ, ನಾನು 1 ಟೇಬಲ್ ಸ್ಪೂನಷ್ಟು ಟೀ ಪುಡಿ ತೊಗೊಂಡಿದ್ದೀನಿ. ಇದು ಬಂದು ರೆಡ್ ಲೇಬಲ್ ಟೀ ಪುಡಿ ನಾವು ಉಪಯೋಗಿಸೋದು, ನೀವು ಯಾವ್ದು ಬೇಕಾದ್ರೂ ಉಪಯೋಗಿಸ್ಕೋಬೋದು. ಇವಾಗ ಟೀ ಪುಡಿ ಹಾಕ್ತಾಯಿದ್ದೀನಿ. ನಂತರ 2 ಸ್ಪೂನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇವಾಗ ಸಕ್ಕರೆ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡ್ಬೋದು, ಇವಾಗ ಕುದಿಯೋಕ್ಕೆ ಬಿಡೋಣ. ಇದು ಚೆನ್ನಾಗಿ ಕುದಿಬೇಕು. ಟೀ ಸೊಪ್ಪು ಚೆನ್ನಾಗಿ ಕುದಿದ್ರೆ ಟೀ ಸೊಪ್ಪಲ್ಲಿ ಇರೋ ಸಾರಾಂಶ ಎಲ್ಲ ಈ ನೀರಲ್ಲಿ ಬಿಟ್ಕೋಬೇಕು. ಈ ಥರ ಮಾಡೋದ್ರಿಂದ ಟೀ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಅಷ್ಟೇ ರುಚಿಕರವಾಗಿ ಕೂಡ ಇರುತ್ತೆ. ಸರಳ ವಿಧಾನದಲ್ಲಿ ಅದ್ಭುತವಾಗಿ ರೆಸ್ಟೋರೆಂಟಲ್ಲಿ ಸಿಗುವಂಥ ಟೀ ಮನೆಯಲ್ಲೇ ರೆಡಿ ಮಾಡಿಕೊಂಡು ಕುಡಿಯಬಹುದು. ತುಂಬ ಸೂಪರಾಗಿರುತ್ತೆ. ಮತ್ತು ನಾವು ಹಾಲು, ಸಕ್ಕರೆ, ನೀರು ಎಲ್ಲ ಒಟ್ಟಿಗೆ ಇಟ್ಬಿಟ್ಟು ಈ ಕಾಯಿಸ್ತೀವಲ್ಲ, ಅದು ಟೀ ಸೊಪ್ಪು ಸರಿಯಾಗಿ ನಮಗೆ ಇಂದಿರಲ್ಲ. ಅಂದರೆ ಟೀ ಸೊಪ್ಪು ಚೆನ್ನಾಗಿ ಬೇಯಬೇಕು, ಆವಾಗ ಟೀ ಟೇಸ್ಟಿಯಾಗಿ ಬರೋದು. ತುಂಬ ರುಚಿಯಾಗಿರುತ್ತೆ ಟೀ. ಒಂದು ಸಲ ಈ ಥರ ಮಾಡ್ಕೊಂಡು ಕುಡಿದ್ರೆ ಪದೇ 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 ಇದೇ ಟೀ ಮಾಡ್ಕೊಂಡು ಇದೇ ಕುಡಿಬೇಕು ಅನಿಸುತ್ತೆ. ತಲೆನೋವು, ತುಂಬ ತಲೆನೋವು ಇರುತ್ತಲ್ಲ, ಆವಾಗ ಈ ಥರ ಒಂದು ಗ್ಲಾಸು ಟೀ ಮಾಡ್ಕೊಂಡು ಕುಡಿದ್ಬಿಟ್ರೆ ಯಾವ ಮೆಡಿಷನ್ನು ಬೇಕಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಯಾವ ತಲೆನೋವು ಬಂದರೆ ಮಾತ್ರೆ ತೊಗೋಬೇಕು ಅನ್ನೋ ಇದೇ ಇಲ್ಲ, ಮಾತ್ರೆಗೆಲ್ಲ ಎಡಿಕ್ಟ್ ಆಗೋಂಗೆ ಇರಲ್ಲ. ಈ ಥರ ಚೆನ್ನಾಗಿರುತ್ತೆ ಮತ್ತು ಸೂಪರಾಗಿರುತ್ತೆ. ಈ ಥರ ನಾವು ಬೆಳಗ್ಗೆ ಟೈಮು ಟೀ ಕುಡಿಬೇಕಾದ್ರೆ ಒಂದು ಲೋಟ ಬಿಸಿನೀರು ಕುಡಿಬೇಕು. ಎದ್ದ ತಕ್ಷಣ ವಾಶ್ ಮಾಡ್ಕೊಂಡು, ಬಾಯಿ ಮುಖ ಎಲ್ಲ ವಾಶ್ ಮಾಡ್ಕೊಂಡು ಬಂದು ಒಂದು ಲೋಟ ಬಿಸಿ ನೀರು ಕುಡಿಯೋಕ್ಕಾಗಿಲ್ಲ ಅಂದರೂ ತಣ್ಣೀರಾದರೂ ಒಂದು ಲೋಟ, ದೊಡ್ಡ ಗ್ಲಾಸಲ್ಲಿ ಒಂದು ಲೋಟ ನೀರು ಕುಡೀರಿ. ನಂತರ ಟೀ ಕುಡಿಯೋದ್ರಿಂದ ಯಾವ ಎಫೆಕ್ಟು ಆಗಲ್ಲ, ಯಾವ ಪಿತ್ತ ಮತ್ತು ಆರೋಗ್ಯಕ್ಕೆ ಏನು ಸಮಸ್ಯೆ ಕೂಡ ಆಗಲ್ಲ. ಬಿಸಿನೀರು ಕುಡಿಯೋದ್ರಿಂದ ತುಂಬ ಆರೋಗ್ಯ ಮತ್ತು ನಾವು ರಾತ್ರಿ ಊಟ ತಿಂದಿರ್ತೀವಲ್ಲ, ಅದೆಲ್ಲ ಮಲ್ಕೊಂಡಿರ್ತೀವಲ್ಲ, ಅದು ಕಲ್ ಮೇಲೆಲ್ಲ ಹಂಗೆ ಇರುತ್ತೆ. ಬಿಸಿನೀರು ಕುಡಿಯೋದ್ರಿಂದ ನೀಟಾಗಿ ಎಲ್ಲ ಕ್ಲೀನ್ ಆಗುತ್ತೆ ಮತ್ತು ನಮಗೆ ಆರೋಗ್ಯ ಕೂಡ ಹಂಗೆ ಸುಂದರವಾಗಿರುತ್ತೆ. ಇವಾಗ ನೋಡಿ, ನಾನು ಟೀ ಸೊಪ್ಪು ಇಟ್ಟು ಕುದೀತಾ ಇದ್ದೀನಲ್ಲ, ಈ ಥರ ಕುದಿಬೇಕು. ಈ ವಿಧಾನದಲ್ಲಿ ಟೀ ಮಾಡ್ಕೊಂಡು ಕುಡಿದು ನೋಡಿ, ನೀವೇ ಹೇಳ್ತೀರಾ ತುಂಬ ಸೂಪರಾಗಿರುತ್ತೆ. ನೀವು ಕೂಡ ಇದೇ ಥರ ಟೀ ಮಾಡ್ಕೊಂಡು ಕುಡಿಯೋಕ್ಕೆ ಟ್ರೈ ಮಾಡ್ತೀರಾ. ಈ ಥರ ಟೀ ತುಂಬ ರುಚಿ ರುಚಿ ರುಚಿಯಾಗಿರುತ್ತೆ. ತಣ್ಣೀರಾದರೂ ಕುಡಿಬೇಕು. ಆಮೇಲೆ ಟೀ ಕುಡಿಯೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನಾವು ದಿನಕ್ಕೆ 3-4 ಸಲ ಟೀ ಕುಡಿತಾರೆ ಒಬ್ಬೊಬ್ಬರು. ಅದ್ರ ಬದಲು ಈ ಥರ ಬೆಳಗ್ಗೆ ಒಂದು ಸಲ, ಸಾಯಂಕಾಲ ಒಂದು ಸಲ ಟೀ ಕುಡಿಯೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಮತ್ತು ಮೈಂಡು ಎಲ್ಲ ಕಡೆ ಫ್ರೆಶ್ ಆಗಿರುತ್ತೆ ಅಂತ ಹೇಳ್ತೀನಿ. ಇವಾಗ ಇದು ಸ್ವಲ್ಪ ಚೆನ್ನಾಗಿ ಟೀ ಸೊಪ್ಪು ಮಳ್ಳಬೇಕು. ನಂತರ ಟೀ ಹಾಕಿ ಎಲ್ಲ ಸ್ವಲ್ಪ ಕುದಿಬೇಕು. ಆಮೇಲೆ ಟೀ ಟೇಸ್ಟ್ ಬರುತ್ತೆ. ಹಿಂದೆ ಎಲ್ಲ ನೋಡಿದ್ದೀರಾ ಗೊತ್ತಾ ನಿಮಗೆ? ಹಿಂದೆ ಅಜ್ಜಿದಿರು ಅಮ್ಮಂದಿರೆಲ್ಲ ಯಾವ ರೀತಿ ಟೀ ಮಾಡ್ತಾಯಿದ್ರು ಅಂತ. ಅವಾಗೆಲ್ಲ ಹಾಲು, ಟೀ ಸೊಪ್ಪು, ಸಕ್ಕರೆ ಒಂದೇ ಸಲ ಇಕ್ತಾ ಇರಲಿಲ್ಲ. ಯಾಕೆಂದರೆ ಅವಾಗೆಲ್ಲ ಆ ಥರ ಮಾಡೋಕ್ಕೆ ಅವರಿಗೆ ಗೊತ್ತಿರಲಿಲ್ಲ. ಮತ್ತು ಹಾಲು ಕೂಡ ಸ್ವಲ್ಪ ಸ್ವಲ್ಪ ಇರೋದು ಮನೆಯೊಳಗೆ. ಈ ಥರ ಹಾಲು ಎಲ್ಲ ಹಾಕ್ಬೇಕಂದ್ರೆ ಜಾಸ್ತಿ ಹಾಕಬೇಕು. ಜಾಸ್ತಿ ಹಾಲು ಹಾಕಿದ್ರೂ ಟೀ ಕುಡಿಯೋಕ್ಕಾಗಲ್ಲ, ಒಂಥರ ಆಗೋದಿಲ್ಲ, ಏನೋ ಒಂಥರ ಆಗೋಲ್ಲ ಟೀ ಕುಡಿಯೋಕ್ಕೆ. ಈ ಥರ ಎಲ್ಲ ಲಿಮಿಟಾಗಿದ್ದರೆ ಟೀ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ. ನಮ್ಮ ಅಮ್ಮಂದಿರು ನಮ್ಮ ಮನೆಯಲ್ಲಿ ಅವಾಗೆಲ್ಲ ಹಳ್ಳಿ ಕಡೆ ಹಿಂಗೆ ಇವಾಗ 5 ಜನ ಇದ್ದರೆ 5 ಲೋಟ ನೀರು ಇಕ್ಕೋರು, ಸಕ್ಕರೆ ಟೀ ಸೊಪ್ಪು ಹಾಕಿ ಕುದಿಯೋಕ್ಕೆ ಬಿಡೋರು. ನಂತರ ಅವ್ರ ಮನೆಯಲ್ಲಿ ಒಂದು ಗ್ಲಾಸ್ ಹಾಲಿದ್ದರೆ ಆ ಹಾಲು ಹಾಕ್ಬಿಟ್ಟು ಒಂದು ಸ್ವಲ್ಪ ಮರಳಿಸ್ಬಿಟ್ಟು ಕೊಡೋರು. ಆಹಾ, ಏನು ರುಚಿ ಇರುತ್ತೆ ಆ ಟೀ. ಆ ಹಿಂದಿನ ಟೀ ಇವತ್ತು ನೆನೆಸ್ಕೊಂಡ್ರೆ ಬಾಯಲ್ಲಿ ನೀರು ಬರುತ್ತವೆ. ಈ ಟೀ ತೆಳುವಾಗಿದ್ರೂ ಟೇಸ್ಟಿಯಾಗಿತ್ತು. ಇವಾಗ ಟೀ ಮಂದ ಮಾಡ್ಕೊಂಡು ಕುಡಿದ್ರೂ ರುಚಿಯಾಗಿರಲ್ಲ. ಅದೇ ನಾವು ಅರ್ಜೆಂಟಲ್ಲಿ ಎಲ್ಲ ಒಟ್ಟಿಗೆ ಹಾಕಿ ಕುಡಿದ್ಬಿಡ್ತೀವಿ, ಬೇಗ ಆಗ್ಬಿಡ್ಲಿ ಅಂತ. ಅದೇ ನಾವು ಮಾಡಿರೋ ತಪ್ಪು. ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇವಾಗ ಕುದೀತಾ ಇದೆ ನೋಡಿ, ಈ ಥರ ಕುದಿಯೋಕ್ಕೆ ಬಿಡಬೇಕು. ಈ ಥರ ಕುದೀಲಿ, ಚೆನ್ನಾಗಿ ಕುದೀಲಿ ಫ್ರೆಂಡ್ಸ್. ನೀವು ಅಷ್ಟೇ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತೀರ ಅಷ್ಟು ಜನಕ್ಕೆ, 2 ಜನ ಇದ್ದರೆ ನೀವು 2 ಗ್ಲಾಸ್ ನೀರು ಹಾಕಿ ನಿಮಗೆ ಟೀ ಪುಡಿ ಸಕ್ಕರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಂತರ ಕುದಿಯೋಕ್ಕೆ ಬಿಡಿರಿ. ಖುದ್ದಾಗಿ ಸ್ವಲ್ಪ ನಿಂತೇ ಇರುತ್ತೆ ನೀರೆಲ್ಲ. ಆವಾಗ ಒಂದು ಗ್ಲಾಸು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಲು ಹಾಕ್ಕೊಂಡು ಸ್ವಲ್ಪ ಮರಳಿಸ್ಬಿಟ್ಟು ಒಂದು 5-10 ಸೆಕೆಂಡು ಕುದಿಯೋದ್ರಿಂದ ತುಂಬ ಆರೋಗ್ಯ ಚೆನ್ನಾಗಿರುತ್ತೆ. ಮತ್ತು ಅದೇ ಥರ ಫ್ರೆಶ್ ಆಗಿರುತ್ತೆ ಟೀ. ಯಾವ ನಾವು ದೊಡ್ಡ ದೊಡ್ಡ ರೆಸ್ಟೋರೆಂಟಲ್ಲಿ ಕುಡಿಯೋಕ್ಕೆ ಹೋಗ್ತಾರೆ, ಟೀ ಚೆನ್ನಾಗಿರುತ್ತೆ ಅಲ್ಲೆಲ್ಲ ಸೂಪರಾಗಿತ್ತು ಅಂತಾರಲ್ಲ, ಅವರು ಇದೇ ಮೆಥಡಲ್ಲಿ ಟೀ ಮಾಡ್ತಾ ಇರ್ತಾರೆ, ನಮಗೆ ಗೊತ್ತಿರಲ್ಲ ಅಷ್ಟೇ. ಈ ಥರ ಕುಡಿಯೋದ್ರಿಂದ ತುಂಬ ಹೆಲ್ದಿಯಾಗಿರುತ್ತೀರ.
ಹೀಗೆ ಮಳ್ತಾ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಗ್ಲಾಸ್ ಹಾಕ್ಕೊಂಡಿದ್ದೀನಿ, ಇನ್ನೂ ಸ್ವಲ್ಪ ಹಾಕಬೇಕು ಅನಿಸಿತು. ಅದು ವಿಡಿಯೋ ರೆಕಾರ್ಡ್ ಆಗಿಲ್ಲ, ಸಾರಿ. ಇವಾಗ ನೋಡಿ, ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಒಂದು 5-10 ನಿಮಿಷ ಕುದಿಯೋಕ್ಕೆ ಬಿಡೋಣ. ಸೆಕೆಂಡು, ನಿಮಿಷ ಏನು ಬೇಡ, 5 ಸೆಕೆಂಡ್ 10 ಸೆಕೆಂಡ್ ಇದ್ದರೆ ಸಾಕು. ಕರೆಂಟ್ ಬೇರೆ ಹೋಗೈತೆ, ಚಾರ್ಜರ್ ಬಲ್ಪು ಅಷ್ಟರಲ್ಲೇ ವಿಡಿಯೋ ಮಾಡ್ತಾಯಿದ್ದೀನಿ. ಕುದಿಯೋಕ್ಕೆ ಬಿಡೋಣ. ಯಾವ ರೀತಿ ಟೀ ಇರುತ್ತೆ ತೋರಿಸ್ತೀನಿ. ನಿಮಗೆ ಸ್ವಲ್ಪ ಜಾಸ್ತಿ ಬೇಕಂದ್ರೆ ಹಾಕ್ಕೊಳ್ಳಿ, ನನಗೆ ಬೇಡ ಹಾಲು ಜಾಸ್ತಿ, ನಾನು ಹಾಲು ಕುಡಿಯೋಲ್ಲ. ಯಾಕೆಂದರೆ ಹಾಲು ಜಾಸ್ತಿ ಕುಡಿಯೋದ್ರಿಂದ ಒಂಥರ ಅಷ್ಟು ನನಗೆ ಟೀ ಟೇಸ್ಟ್ ಸಿಗೋಲ್ಲ. ನಾರ್ಮಲಾಗಿದ್ರೇ ಓಕೆ. ಎಲ್ಲ ಲಿಮಿಟಾಗಿರಬೇಕು, ಯಾವುದು ಜಾಸ್ತಿ ಕೂಡ ಹಾಕ್ಬಾರ್ದು. ಹಾಲು ಅಷ್ಟೇ, ಟೀ ಪುಡಿನೂ ಅಷ್ಟೇ, ನೀರು ಅಷ್ಟೇ, ಎಲ್ಲ ಒಂದು ಅಳತೆ ಪ್ರಮಾಣದಲ್ಲಿ ಮಾಡ್ಕೊಂಡು ಕುಡಿಬೇಕು. ಹಾಲು ಹಾಕಿರ್ತೀವಲ್ಲ, ಹಾಲ್ದು ಹಸಿ ಸ್ಮೆಲ್ಲು ಹೋಗಬೇಕು. ಹಸಿ ಸ್ಮೆಲ್ ಹೋದಾಗೇ ಟೀ ಒಂಥರ ಕುಡಿತಾ ಇದ್ದರೆ ಕಮ್ಮಗಿರುತ್ತೆ ಗೊತ್ತಾ. ನಾವು ಆ ಥರ ಹೇಳ್ತೀವಿ, ನೀವು ಯಾವ ಥರ ಥಿಂಕ್ ಮಾಡ್ತೀರೋ ಗೊತ್ತಿಲ್ಲ. ಸ್ವಲ್ಪ ಬನ್ನಿ ಅಪ್ಪಿ, ತಗೋ ಟೀ ಕುಡಿ. ಟೀ.